ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸೀಮಾ ತನ್ನ ಭ್ರಮೆ ಅಂತ ಅನ್ಕೋಬೇಕು ಅಥವಾ ನಿಜವಾಗ್ಲೂ ಕಣ್ಣು ಮುಂದೆ ಬರ್ತಿದ್ದಾಳೆ ಅನ್ಕೋಬೇಕು, ಯಾವುದೊಂದು ಕೂಡ ಇಲ್ಲಿ ದತ್ತಾಗೆ ಅರ್ಥ ಆಗ್ತಿಲ್ಲ. ಆದರೆ ಒಂದು ಕ್ಷಣ ಸೀಮಾ ದತ್ತನ ಕೈಗೆ ಸಿಕ್ಕೇ ಬಿಟ್ಲು. ಹಾಗಿದ್ರೆ ಇಲ್ಲಿ ದತ್ತನ ಕೈಗೆ ಸಿಕ್ತಿದ್ದಾಗೆ ಬೆಟ್ಟದ ಹತ್ರ ಎಳೆದೋಯ್ತಿರು ದತ್ತ ಸೀಮಾಗೆ ಮಾಡೋದೇನು? ಅಲ್ಲಿಗೆ ದೃಷ್ಟಿ ಕೂಡ ಎಂಟ್ರಿ ಕೊಡ್ತಿದ್ದಾಳೆ. ಇದರ ಜೊತೆಗೆ ಮಹಾನ್ ಗಂಡಾಂತರನೇ ನಡೀತದೆ. ಹಾಗಿದ್ರೆ ಏನಾಯ್ತು, ಏನ್ ಕತ್ತ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಬಾ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಸಿಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಶರು ದೃಷ್ಟಿಯ ಬಳಿ ಬಂದು ಮಾತನಾಡ್ತಾರೆ. ಈ ಕಡೆ ದೃಷ್ಟಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ ಸೀಮಾ ಮತ್ತೆ ದತ್ತನ ಬದುಕಲ್ಲಿ ಬಂದಿದ್ದಾಳೆ ಅಂತ. ಆ ಒಂದು ವಿಷಯನ ದತ್ತಾಬಾಯಿ ಹೇಳ್ತಿದ್ದಾಗೆ ದೃಷ್ಟಿ ಕುಸಿದು ಹೋಗಿದ್ಲು. ಆದರೆ ಮತ್ತೆ ಮನೆಗೆ ಬರ್ತಿದ್ದಾಗೆ ಇಲ್ಲಿ ದೃಷ್ಟಿಯ ಒಂದು ಮನಸ್ಸಲ್ಲಿ ದುಗುಡವನ್ನ ಹುಟ್ಟಿಸೋಕೆ ಮುಂದಾಗ್ತಿದ್ದಾರೆ ಶರು. ಸೀಮಾ ಬಂದಿದ್ದಾಯ್ತು, ಇನ್ನೇನೇ ಇದ್ರು ನಿನಗೆ ದತ್ತನ ಬದುಕಿಂದ ಗೇಟ್ ಪಾಸ್ ಸಿಗತ್ತೆ. ಯಾಕಂದ್ರೆ ಮೊದಲ ಪ್ರೀತಿಯನ್ನ ತೋರಿಸ್ಕೊಟ್ಟವಳು, ಪ್ರೀತಿ ಅಂದ್ರೆ ಏನು ಅಂತ ಹೇಳ್ಕೊಟ್ಟವಳು ಸೀಮಾ. ಎಂಟು ವರ್ಷಗಳ ಕಾಲ ಅವಳದೇ ನೆನಪಲ್ಲಿ ಕಾಲ ಕಳೆದಂತಹ ದತ್ತು ಇನ್ನು ನಿನ್ನನ್ನು ಒಪ್ಕೋತಾನೆ ಅಂತ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ, ಸೀಮಾನೇ ಅವನ ಆಯ್ಕೆ ಆಗಿರ್ತಾಳೆ ಅಂತ ಹೇಳಿ ಇಲ್ಲಿ ಶರು ದೃಷ್ಟಿಯ ಮನಸ್ಸಲ್ಲಿ ನಿಜವಾಗ್ಲೂ ಭಯದ ಬೀಜವನ್ನ ಬಿತ್ತುತ್ತಿದ್ದಾಳೆ ಅಂತ ಹೇಳ್ಬೋದು. ಇಲ್ಲಿ ದೃಷ್ಟಿಗೂ ಕೂಡ ನಿಜವಾಗ್ಲೂ ಆತಂಕ ಶುರುವಾಗ್ತದ. ಇಷ್ಟು ದಿನ ನನ್ನನ್ನು ಒಪ್ಕೊಳ್ದೇ ಇರುವ ದೊರೆ ಇವತ್ತು ನನ್ನನ್ನು ಹತ್ರ ಮಾಡಿಕೊಂಡು ಹತ್ರ ಆಗ್ತಿರ್ಬೇಕಿದ್ರೆ ಇಂಥ ಒಂದು ಸಮಯದಲ್ಲಿ ಸೀಮಾ ಬಂದದ್ದು ಶರು ಚಿಕ್ಕಮ್ಮ ಹೇಳುವ ಹಾಗೆ ಆಗ್ಬಿಡತ್ತಾ ಅಂತ ಹೇಳಿ ಅವಳಿಗೆ ಭಯ ಆಗ್ತದೆ. ಅದಕ್ಕೆ ಕಾರಣ ಇಲ್ಲಿ ದತ್ತ ಎಲ್ಲಂದ್ರಲ್ಲಿ ಸೀಮಾ ಸೀಮಾ ಅಂತಿರೋದು, ದೃಷ್ಟಿನ ನೋಡಿದ್ರು ಸೀಮಾ ಹೆಸರನ್ನ ಕನ್ವರ್ಸೋದು, ಅಲ್ಲಿ ಸೀಮಾ ಕಾಣದೇ ಇದ್ರು ಸೀಮಾ ಭ್ರಮೆಯಲ್ಲಿ ಇರೋದು, ಸೀಮಾ ಸೀಮಾ ಬಂದಿದ್ದಾಳೆ ಅಂತ ದತ್ತ ಹೇಳ್ತಿರೋದು, ಇದೆಲ್ಲ ಮಾತುಗಳನ್ನ ನೋಡ್ತಿದ್ದಾಗೆ ಕೇಳ್ತಿದ್ದಾಗೆ ದೃಷ್ಟಿಗೆ ಅನ್ಸ್ತಕ್ಕಂಥದ್ದು ಇಲ್ಲಿ ಶರು ಹೇಳಿದ ಮಾತು ನಿಜ ಇರ್ಬೋದು ಅಂತ. ಹಾಗಿದ್ರೆ ದತ್ತನ ಆಯ್ಕೆ ತಾನು ಆಗೋದಿಲ್ವಾ? ಹಾಗಿದ್ರೆ ಸೀಮಾನ ಒಪ್ಕೊಂಡ್ಬಿಡ್ತಾರ ನನ್ನ ದೂರಿ ಅಂತ ಕುಸಿದು ಹೋಗ್ಬಿಟ್ಟಿದ್ದಾಳೆ ದೃಷ್ಟಿ. ಹಾಗಾಗಿ ಇಲ್ಲಿ ದೃಷ್ಟಿ ಇಂಥ ಒಂದು ಪರಿಸ್ಥಿತಿಗೆ ಹೋಗ್ತಿದ್ದಾಳೆ ಅನ್ನೋದು ದತ್ತನ್ಗೂ ಕೂಡ ಹೇಗೋ ಗೊತ್ತಾಗ್ತದೆ. ಫೈನಲಿ ಇಲ್ಲಿ ದತ್ತ ದೃಷ್ಟಿನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಸೀಮಾ ನನ್ನ ಕಣ್ಮುಂದೆ ಕಾಣಿಸ್ಕೊತಿದ್ದಾಳೆ, ಅದು ನನ್ನ ಭ್ರಮೆನೋ ಅಥವಾ ನನ್ನ ತಲೆ ನೀ ಮನಸ್ಸಲ್ಲಿ ತುಂಬಿಕೊಂಡು ಆ ಹೆಸರು ಬರ್ತಿದ್ಯೋ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಎಲ್ಲಂದ್ರಲ್ಲಿ ಅವಳೇ ಕಾಣಿಸ್ಕೊತಿದ್ದಾಳೆ ಅಂತ ಹೇಳ್ತಿದ್ದಾಗೆ ದೃಷ್ಟಿ ಮಗದಷ್ಟು ಕುಸಿದು ಹೋಗ್ಬಿಡ್ತಾಳೆ. ಇದರಿಂದಾಗಿ ದೃಷ್ಟಿನ ಹೇಗೆ ಕನ್ವಿನ್ಸ್ ಮಾಡಬೇಕು ಅನ್ನೋದು ಇಲ್ಲಿ ದತ್ತನ್ಗೆ ಗೊತ್ತಾಗ್ತಿಲ್ಲ. ಜೊತೆಗೆ ಇಲ್ಲಿ ದೃಷ್ಟಿ ನಿಮ್ಮ ಮನಸ್ಸಲ್ಲಿ ಅವಳನ್ನು ನೋಡಿದ ತಕ್ಷಣ ಏನು ಅನ್ನಿಸ್ತು ಅಂತ ಹೇಳಿ ದೃಷ್ಟಿ ದತ್ತನನ್ನ ಕೇಳಿದಾಗ್ಲೂ ಕೂಡ ಪ್ರಶ್ನೆಗೆ ಉತ್ತರ ಕೊಡದೆ ಇಲ್ಲಿ ದತ್ತಾಬಾಯಿ ಜಾರ್ಕೊಂಡ್ಬಿಡ್ತಾರೆ. ಆದ್ರೆ ಇಲ್ಲಿ ದೃಷ್ಟಿಗೆ ನೋವಾಗ್ತದೆ ಅನ್ನೋದು ದತ್ತಾಬಾಯಿಗೆ ಅರ್ಥ ಆಗಿದೆ. ಅದೇ ಜೊ ಅದರ ಜೊತೆಗೆ ಇಲ್ಲಿ ಸೀಮಾ ಎಲ್ಲಿ, ಸೀಮಾ ಜೊತೆ ಮಾತಾಡಬೇಕು, ಇದು ಸೀಮಾ ಭ್ರಮೆನ ನಿಜನ ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ದತ್ತ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಇದು ಎಲ್ಲದರ ನಡುವೆ ಅತ್ತ ಕಡೆ ಬಜರಂಗಿ ಲವ್ ಸ್ಟೋರಿ ಕೂಡ ಶುರುವಾಗ್ಬಿಟ್ಟದ. ನೇತ್ರಾನ ಲವ್ ಮಾಡ್ತಿದ್ದಾರೆ ಬಜರಂಗಿ. ಇಷ್ಟು ದಿನಗಳ ಕಾಲ ಮನಸ್ಸಲ್ಲಿದ್ದಂಥ ಪ್ರೀತಿ ಹೊರಗಡೆ ಬಂದ್ಬಿಟ್ಟಿದೆ. ಈ ಕಡೆ ನೇತ್ರಾಗೂ ಕೂಡ ಬಜರಂಗಿ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿದ್ದೆ ಆಕೆ ಕಳೆದು ಹೋಗ್ಬಿಟ್ಟಿದ್ದಾಳೆ. ಆದ್ರೆ ಈ ವಿಷಯವನ್ನ ದತ್ತನ ಹತ್ರ ಹೇಳ್ಕೊಳ್ಳೋದಕ್ಕೆ ಹಿಂಜರಿತಾರೆ ಬಜರಂಗಿ. ಆದ್ರೂ ಕೂಡ ಧೈರ್ಯ ಮಾಡಿ ದತ್ತನ ಹತ್ರ ತನ್ನ ಪ್ರೀತಿಯ ವಿಷಯವನ್ನ ಹೇಳ್ಕೊಂಡೇ ಬಿಡ್ತಾರೆ. ಮನಸ್ಸಲ್ಲಿರೋ ಎಲ್ಲ ಮಾತನ್ನು ಕೂಡ ಹೇಳಿದೆ ತಮ್ಮ ಪ್ರೀತಿಗೆ ಒಪ್ಪಿಗೆಯನ್ನ ಕೂಡ ಕೇಳ್ತಾರೆ ದತ್ತನ ಹತ್ರ. ಆದ್ರೆ ದತ್ತಬಾಯಿ ಯಾವ್ದನ್ನ ಕೂಡ ಕೇಳಿಸ್ಕೊಳ್ಳೋದೇ ಇಲ್ಲ, because ಅಲ್ಲೂ ಕೂಡ ಸೀಮಾನ ಹುಡ್ಕೊಂಡು ಹೊರಟು ಬಿಡ್ತಾರೆ. ಹಾಗಾಗಿ ಇಲ್ಲಿ ಬಜರಂಗಿ ಪ್ರೀತಿ ವಿಷಯ ಹೇಳಿದ್ರು ಕೂಡ ದತ್ತ ಬಾಯಿಗೆ ಗೊತ್ತಾಗೋದೇ ಇಲ್ಲ. ಆದ್ರೆ ಇಲ್ಲಿ ನೇತ್ರ ಮಾತ್ರ ಇಲ್ಲ ಬ್ರೋಗೆ ಹೇಳ್ಬಿಡೋಣ ಅಂತಾನೆ ಬಜರಂಗಿ ಜೊತೆ ಹಠ ಮಾಡ್ತಿದ್ದಾಳೆ. ಆದ್ರೆ ಬಜರಂಗಿಗೆ ಹೇಳೋಕೆ ಧೈರ್ಯ ಸಾಕಾಗ್ತಿಲ್ಲ. ಏನಾದ್ರೂ ಸತ್ಯ ಹೇಳಿ ಸತ್ಯ ಗೊತ್ತಾಗ್ಬಿಟ್ರೆ ನಂತರ ಏನಾದ್ರೂ ಈ ಒಂದು ಪ್ರೀತಿಗೆ ಅವನು ಒಪ್ಕೊಳ್ದೆ ಅಪೋಸ್ ಮಾಡಿದ್ರೆ ಏನ್ ಮಾಡೋದು ಹೇಳಿ ಬಜರಂಗಿಗೆ ಭಯ ಆಗ್ತದೆ. ಅದೇ ಕಾರಣಕ್ಕೆ ವಿಷಯ ಹೇಳೋದು ಬೇಡ, ಈಗಲೇ ಹೇಗೋ ಇಷ್ಟು ಖುಷಿ ಕೂಡ ಕಳೆದು ಹೋಗ್ಬಿಡತ್ತೆ ನಮ್ಮಿಂದ ಅವನು ಒಪ್ಕೊಳ್ಳಿಲ್ಲ ಅಂದ್ರೆ ಅಂದಾಗ ಇಲ್ಲ ಇಲ್ಲ ಸತ್ಯ ಹೇಳ್ಬಿಡ್ಬೇಕು ಅಂತಾನೆ ನೇತ್ರ ಹಠ ಮಾಡ್ತಾಳೆ. ಸರಿ ಅಂತ ಬಜರಂಗಿ ಕೂಡ ಒಪ್ಕೋತಾರೆ. ಬಜರಂಗಿ ಹೇಳ್ತೀನಿ ಅಂದ ತಕ್ಷಣ ಇಲ್ಲಿ ನಿಜವಾಗ್ಲೂ ನೇತ್ರಾಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ, ಬಜರಂಗಿ ನನ್ನ ಮಾತು ಕೇಳ್ಬಿಟ್ಟ ಅಂತ. ಹಾಗಾಗಿ ಬಜರಂಗಿ ಈಗ ಹೇಗೆ ಕೇಳ್ತಿದ್ಯೋ, ಮದ್ವೆ ಆದ್ಮೇಲೂ ಕೂಡ ನೀನ್ ನನ್ನ ಮಾತನ್ನ ಇದೇ ರೀತಿ ಕೇಳ್ತೀಯಾ ಅಲ್ವಾ ಅಂತ ಕೂಡ ಕೇಳ್ತಿದ್ದಾಳೆ ಇಲ್ಲಿ ನೇತ್ರ. ಖಂಡಿತವಾಗ್ಲೂ ಅಂತ ಬಜರಂಗಿ ಕೂಡ ಹೇಳ್ತಾರೆ. ಫೈನಲಿ ನಾಳೆ ನಾವಿಬ್ರು ಹೊರಗಡೆ ಹೋಗ್ಬೇಕು, ನೀನು ಹೊರಗಡೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ನೇತ್ರ ಕಂಡೀಷನ್ ಹಾಕ್ದಾಗ ಇಲ್ಲ ಅದು ಸಾಧ್ಯ ಆಗೋದಿಲ್ಲ, ಮನೇನ ತಪ್ಪಿಸಿ ಹೋದ್ರು ಹೊರಗಡೆ ಜನದ ನಡುವೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ಜನಗಳಿಗೆಲ್ರಿಗೂ ಕೂಡ ಗೊತ್ತು ನೀನು ಬಜರಂಗಿ ನೀನು ಅದತ್ತಾಬಾಯ ತಂಗಿ ಅಂತಕ್ಕಂಥದ್ದು ಅಂದಾಗ ಇದು ಒಳ್ಳೆ ಸರಿ ಹೋಯ್ತಲ್ಲ, ಇಷ್ಟು ದಿನ ಮನೆಯವ್ರಿಗೆ ಹೆದರ್ಕೋತಿದ್ದ, ಈಗ ಜನಗಳಿಗೂ ಹೆದರ್ಕೋತಿದ್ಯಾ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಕರ್ಕೊಂಡು ಹೋಗ್ಬೇಕು, ನೀನು ಕರ್ಕೊಂಡು ಹೋಗಾಗ ಹಂಗೆ ನಾನು ಮಾಡ್ತೀನಿ ಅಂತ ಹೇಳಿ ನೇತ್ರ ಹೇಳ್ತಾಳೆ. ಫೈನಲಿ ಬಜರಂಗಿ ನೇತ್ರ ಹೊರಗಡೆ ಕೂಡ ಹೋಗ್ತಾರೆ. ಇದು ಎಲ್ಲಿದ್ರ ನಡುವೆ ಆ ಕಡೆ ದೃಷ್ಟಿ ತನ್ನ ಅಮ್ಮನ ಮಡಿಲಲ್ಲಿ ಕಣ್ಣೀರು ಹಾಕ್ತಿದ್ದಾಳೆ. ನನ್ನ ದೊರೆಯ ಹಳೆಯ ಪ್ರೀತಿ ಕಣ್ಮುಂದೆ ವಾಪಸ್ ಬಂದಿದೆ ಅಮ್ಮ, ಹಾಗಿದ್ರೆ ಏನು ಮಾಡುದು ನಾನು ಅಂದಾಗ ಯಾಕೆ ಮಗಳೇ ಹೆದರ್ಕೋತಿದ್ಯಾ, ಆ ರೀತಿ ಏನೂ ಆಗೋದಿಲ್ಲ, ಆಕೆ ದೊರೆಗೆ ಮೋಸ ಮಾಡಿ ಹೋದವಳು ಬುದ್ಧಿ ಅವ್ರಿಗೆ, ಅಂಥದ್ರಲ್ಲಿ ಬುದ್ಧಿ ಅವರು ಅವಳನ್ನ ಆಯ್ಕೆ ಮಾಡ್ಕೊಳ್ಳೋದ, ನೀನು ಅವರ ಪ್ರಾಣನ ಉಳಿಸಿದ್ಯಾ, ಅವರನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದ್ಯಾ, ಒಂದು ವಿಷಯ ತಿಳ್ಕೊ, ಪ್ರೀತಿ ಅನ್ನೋದು ಯಾರ ವಿಷಯದಲ್ಲಿ ಆಗೋದಿಲ್ಲ, ನಿನ್ನ ಉಳ್ಳಾಗಡ್ಡಿ ಪ್ರೀತಿ ಮಾಡ್ಲಿಲ್ವಾ ಹಾಗಂತ ನೀನು ಮಾಡಿದ್ಯಾ, ಅದೇ ರೀತಿಯಾಗಿ ಎಲ್ರಿಗೂ ಒಂದು ರೀತಿ ಪ್ರೀತಿ ಆಗತ್ತೆ, ಅದೇ ರೀತಿ ಬುದ್ಧಿಯವ್ರಿಗೂ ಕೂಡ ಆಗಿದೆ. ಆದರೆ ಬುದ್ಧಿಯವ್ರಿಗೆ ಅವಳು ಮೋಸ ಮಾಡಿ ಹೋಗಿದ್ದಾಳೆ, ಮೋಸಗಾತಿಗೋಸ್ಕರ ನಿನ್ನನ್ನು ಬಿಡ್ತಾರೆ ಅಂತ ನೀನು ಆಲೋಚನೆ ಮಾಡಬೇಡ ಮಗಳೇ, ಆ ರೀತಿ ಯಾವುದೇ ರೀತಿ ಆಗೋದಿಲ್ಲ, ಧೈರ್ಯ ತಂದ್ಕೋ, ಯಾವತ್ತೂ ಕೂಡ ಬುದ್ಧಿಯವರ ಆಯ್ಕೆ ನೀನೇ ಆಗಿರ್ತೀಯ ಅನ್ನೋ ವಿಶ್ವಾಸವನ್ನ ಮಗಳಿಗೆ ಕೊಡ್ತಿದ್ದಾರೆ. ಆದ್ರೂ ಕೂಡ ಅಮ್ಮನಿಗೂ ಮನದಲ್ಲಿ ಏನೋ ಒಂದು ರೀತಿಯ ದುಗುಡ ಆತಂಕ. ಎಂಟು ವರ್ಷಗಳ ಕಾಲ ಅದೇ ಹುಡುಗಿಗೋಸ್ಕರ ಪರಿತಪಿಸ್ತಿದ್ದಂತ, ತನ್ನ ಬದುಕನ್ನೇ ನಾಶ ಮಾಡ್ಕೊಂಡಿದ್ದಂತ ದತ್ತಾಬಾಯ್ ಅವಳು ಏನಾದ್ರೂ ಕಣ್ಮುಂದೆ ಬಂದ್ರೆ ತನ್ನ ಮಗಳಿಗೆ ಅನ್ಯಾಯ ಆಗ್ಬಿಡತ್ತಾ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ದೃಷ್ಟಿಗೆ ಮತ್ತೆ ಅವರ ಅಮ್ಮಂಗೆ, ಅದು ತನ್ನ ಮಗಳು ತನ್ನ ಅಕ್ಕ ಅಂತಕ್ಕಂಥದ್ದು. ಈ ಕಡೆ ಅಕ್ಕ ಸೀಮಾ ತುಂಬಾ ಚೆನ್ನಾಗ್ ಗೊತ್ತು ನನ್ನ ತಂಗಿ ಗಂಡನೇ ದತ್ತಾಬಾಯ್ ಅಂತ. ಆದ್ರೂ ಕೂಡ ದೃಷ್ಟಿಗೆ ಅವನು ಯೋಗ್ಯನಲ್ಲ, ಅವ್ನಿಗೆ ಯೋಗ್ಯತೆ ಇರೋದು ನಾನೇನೆ, ಅವಳಿಗೆ ಶ್ರೀಮಂತಿಕೆನೆ ಬೇಕಾಗಿಲ್ಲ, ಯಾವುದೇ ಗುಡಿಸ್ಲಲ್ಲೂ ಬದುಕೋತಾಳೆ, ಜೊತೆಗೆ ನಾನು ಏನು ಕೇಳಿದ್ರು ಇಲ್ಲ ಅಂತ ಹೇಳೋದಿಲ್ಲ, ಅಂದಮೇಲೆ ನನಗೆ ತಂಗಿ ಬಗ್ಗೆನೇ ಕನ್ಸರ್ನ್ ಇಲ್ಲ, ಅಂದಮೇಲೆ ನಾನು ನನ್ನ ಪ್ರೀತಿಯನ್ನು ಬಿಟ್ಕೊಡ್ತೀನ, ನನಗೆ ಬೇಕಾಗಿರೋದು ಲಕ್ಸುರಿ ಆಸ್ತಿಯಲ್ಲಿ ಕುತ್ಕೋಬೇಕು, ರಾಣಿ ಥರ ಮೆರೆಬೇಕು, ಅಂದಮೇಲೆ ದತ್ತಾಬಾಯಿನ ಪಡ್ಕೊಳ್ಳೋಕೆ ನಾನು ಬಂದಿರೋದು, ಅದು ತಂಗಿ ಗಂಡ ಆದ್ರೇನು ಯಾರಾದ್ರೇನು ಅಂತ ಹೇಳಿ ಸೀಮಾ ಅನ್ಕೋತಿದ್ದಾಳೆ.
ಅತ್ತ ಕಡೆ ಶರು ದತ್ತನ ಕತ್ತಿಯನ್ನೇ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಸೀಮಾಗೆ ಹೇಳಿದಾಗ ಅಲ್ಲಿ ಹೂ ಅಂತ ಹೇಳಿದ ಸೀಮಾ, ನನಗೇನು ಸಿಗತ್ತೆ ಅವನ ಕತೆ ಮುಗಿಸಿದ್ರೆ ಅಂತ ಹೇಳಿ ಶರುಗೆ ಹಿಂದೆಯಿಂದ ಚೂರಿ ಹಾಕೋಕೆ ರೆಡಿ ಆಗಿದ್ದಾಳೆ. ಫೈನಲಿ ದತ್ತ ಸೀಮಾನ ಹುಡುಕ್ತಾರೆ. ಸೀಮಾ ಸಿಕ್ಕೇ ಬಿಡ್ತಾಳೆ. ಸೀಮಾನ ಎಳ್ಕೊಂಡು ಬೆಟ್ಟದ ಹತ್ರ ಹೋಗಿದ್ದೆ. ನೀನು ಅವತ್ತು ದುಡ್ಡಿಗೋಸ್ಕರ ನನ್ನನ್ನು ದ್ರೋಹ ಮಾಡಿ, ನನ್ನ ಪ್ರೀತಿಗೆ ದ್ರೋಹ ಮಾಡಿ ನನ್ನನ್ನು ಕಾಲಿಂದ ಒದ್ದು ಹೋದೆ ಅಲ್ವಾ? ಅದೇ ದುಡ್ಡನ್ನು ಸಂಪಾದನೆ ಮಾಡಿದ್ಮೇಲೆ ನಿನ್ನ ಮುಂದೆ ಬಂದು ನಾನು ತೋರಿಸ್ಬೇಕು ಅಂತಾನೆ ಅನ್ಕೊಂಡಿದ್ದೆ. ಫೈನಲಿ ಆ ದಿನ ಬಂದೇ ಬಿಡ್ತು. ಏನು ಅನ್ಕೊಂಡಿದ್ಯಾ? ಮತ್ತೆ ಯಾಕೆ ಬಂದಿದ್ಯಾ? ದ್ರೋಹ ಮಾಡಿ ಹೋಗಿದ್ದ ನಿನ್ನ ನಾನು ಮತ್ತೆ ಒಪ್ಕೋತೀನಿ ಅಂತ ಅನ್ಕೊಂಡಿದ್ಯಾ? ಅದು ನೀನು ಭ್ರಮೆ. ನಾನೇನಾದ್ರೂ ಒಪ್ಕೋತೀನಿ ಅಂತ ಅನ್ಕೊಂಡು ನೀನು ವಾಪಸ್ ಆಗಿದೆ. ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಒಪ್ಕೊಳ್ಳೋ ಮಾತೇ ಇಲ್ಲ ಅಂತ ಹೇಳಿ ದತ್ತಾಬಾಯಿ ಕಡ್ಡಿ ತುಂಡಾದಾಗೆ ತುಕಡ ಆದಾಗೆ ದೃಷ್ಟಿ ಸಾರಿ ಸೀಮಾ ಮುಂದೆ ಹೇಳ್ತಿದ್ದಾರೆ. ಅದೇ ರೋಡಲ್ಲಿ ಕಾರಲ್ಲಿ ಹೋಗ್ತಿದ್ದ ದೃಷ್ಟಿ ಅವರಿಬ್ರು ಮಾತಾಡ್ತಿರುವುದನ್ನ ಗಮನಿಸ್ತಾಳೆ. ಗಮನಿಸಿದ್ದೆ ಕಾರಿಂದ ಇಳಿದು ಓಡಿ ಬರ್ತಿದ್ದಾಳೆ. ಅಲ್ಲಿ ದತ್ತಾಬಾಯಿ ಸೀಮಾ ಮೇಲೆ ಖಂಡಕಾರಿ ರೊಚ್ಚು ಗೆದ್ದು ಮಾತನಾಡ್ತಿದ್ದಾರೆ. ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಫೈನಲಿ ದೃಷ್ಟಿಗೆ ಕಣ್ಣಿಗೆ ಬಿದ್ದೆ ಬಿಡ್ತಾಳೆ ಅವಳ ಅಕ್ಕ. ಹಾಗಿದ್ರೆ ತನ್ನ ಅಕ್ಕ ರೂಪಾನೇ ಸೀಮಾ ಅಂತಕ್ಕಂಥ ವಿಷಯ ದೃಷ್ಟಿಗೆ ಗೊತ್ತಾಗಿಬಿಟ್ಟಿದೆ. ಅಲ್ಲೇ ಕುಸಿದು ಕೂ ಹೋಗ್ತಿದ್ದಾಳೆ ದೃಷ್ಟಿ. ಫೈನಲಿ ಅಲ್ಲಿ ಸೀಮಾಗೆ ತಾನು ಸಿಗೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ದತ್ತಾಬಾಯಿ ಸೀಮಾಗೆ ಕೊಟ್ಟಿದ್ದ. ಇತ್ತ ಕಡೆ ದೃಷ್ಟಿಯ ಅಕ್ಕ ಅನ್ನೋ ವಿಷಯ ಕೂಡ ದತ್ತನಿಗೆ ಗೊತ್ತಾಗ್ತದೆ. ಇದೆಲ್ಲದರ ನಡುವೆ ಬೆಟ್ಟದ ಹತ್ರ ಹೋದಂತ ದತ್ತಾಬಾಯಿ ಕೋಪದ ಸಿಟ್ಟಿನಿಂದ ಅಲ್ಲಿ ಸೀಮಾಳನ್ನ ಬೆಟ್ಟದಿಂದ ಕೆಳಗಡೆ ತಳ್ಳಿ ಬಿಡ್ತಾರ, ಏನಾಗ್ಬೋದು? ಅಥವಾ ಇಲ್ಲಿ ಸೀಮಾ ತನ್ನ ಗಂಡನ ಹಳೆ ಪ್ರೀತಿ ಅಂತ ಗೊತ್ತಾಗಿ ತನ್ನ ಗಂಡನನ್ನು ಬಿಟ್ಕೊಡ್ತಾಳ, ದೃಷ್ಟಿ ತನ್ನ ಅಕ್ಕನಿಗೆ ಬಿಟ್ಕೊಟ್ಟೆ ಬಿಡ್ತಾಳ? ಹಾಗಿದ್ರೆ ದತ್ತ ಸೀಮಾ ಮದುವೆ ಆಗ್ಬಿಡುತ್ತಾ? ಏನಾಗತ್ತೆ? ಮುಂದಿನ ವೀಕ್ಷುವನ್ನ ನೋಡಿ.